ಎಲ್ಲಿಗೆ ಹೋಗಿದ್ಯಾ? ಎಲ್ಲಿಗೆ ಹೋಗ್ತಾ ಇದೆಯಾ? ಬೆಳಗ್ಗೆ ಬೆಳಗ್ಗೆ ಪಕ್ಕದ ಮನೆಗೆ ಓಡ್ತಾ ಇದ್ದಾನೆ. ಹಲ್ಲುಜ್ಜಿಲ್ಲ, ಏನಿಲ್ಲ, ತಿಂಡಿ ತಿಂದಿಲ್ಲ, ಪಕ್ಕದ ಮನೆಗೆ ಓಡೋಗೋದು. ಫಸ್ಟ್ ಇಲ್ಲಿ ಕಾಂಪೌಂಡ್ ಇರಲಿಲ್ಲ, ಹಾರ ಓಡೋಗೋನು. ಇವಾಗ ಇವ್ರು ಕಾಂಪೌಂಡ್ ಮಾಡಿಸ್ತಿದ್ದಾರೆ ಇದಕ್ಕೆ, ಅದಕ್ಕೆ ರೋಡಿಂದ ದಾಟ್ಕೊಂಡು ಓಡೋಗ್ತಿದ್ದಾನೆ. ಎಲ್ಲಿಗೋ ಎಲ್ಲಿಗೆ ಹೇಳು? ಇಲ್ಲಿಗೆ ಬಂದರೆ ಕೊಬ್ಬೋಗ್ಬಿಟ್ಟಿದ್ದಾನೆ. ಇಲ್ಲಿ ಯಾರು ಬೈಯೋರಿಲ್ಲ, ಹೊಡಿಯೋರಿಲ್ಲ, ಏನಿಲ್ಲಲ್ಲ, ಕೊಬ್ತಾ ಇದ್ದಾನೆ. ನಾಲ್ಕು ಬಾರಿಸ್ಬೇಕು ನಿಂಗೆ. ಬರೋ ಒಳಗಡೆ, ಬರೋ ಒಳಗಡೆ. ಏನಕ್ಕೆ ಅವ್ರ ಮನೆಗೆ ಬಾರೋ, ತಿಂಡಿ ಮಾಡುವಾರೋ ಬಾ ಒಳಗಡೆ ಬಾ, ಬೇಗ ಬಾರೋ, ಬಾ, ಬಿಡ್ತೀನೋದೆ ಬಾ, ಆಮೇಲೆ ಹೋಗುವಂತೆ ಬಾ. ಏನು? ವಾವ್, ಯಾರು ತಂದು ಕೊಟ್ಟಿದ್ದು? ತಾತ ತಂತ? ಹಾಂ, ದೋಸೆ ತಿನ್ನು ಫಸ್ಟ್. ದೋಸೆ ತಿಂದಾದ್ಮೇಲೆ ಜ್ಯೂಸ್ ಕುಡಿಬೇಕಾಯ್ತಾ? ತಮ್ಮಂಗೆ ಕೊಡ್ತೀಯಾ? ತಮ್ಮಂಗೆ ಕೊಡ್ತೀರಾ? ಹೇಳು, ತಮ್ಮ ದೋಸೆ ಜ್ಯೂಸು ಕೊಡ್ತೀನಿ ಏನು? ಮೋಟ್ರ್ ಕೂರಿಸ್ತಾ ಇದ್ದಾರೆ ಇವತ್ತು ನಮ್ಮ ಮನೆಯಲ್ಲಿ.
ಹಂಗ thanks. ಯಾರು ಬೇಕಿದ ಇತ್ತೀನಿ.
ಅವನು ಅದನ್ನ ಇಸ್ಕೊಂತಾನ, ಫಸ್ಟ್ ಜ್ಯೂಸ್ ಇಸ್ಕೊಂತಾನೆ. ಏನೋ ಡಿಫ್ರೆನ್ಸ್ ಕಾಣಿಸ್ತಿದೆ ಫಸ್ಟ್ ಇದಕ್ಕೂ ಇವಾಗೀಗ.
ಏನು ಕಾಣಿಸ್ತಿಲ್ಲ.
ಮೋಟ್ರ್ ಕೂರಿಸ್ತಾ ಇದ್ದಾರೆ. ಪೈಪ್ ನೋಡಿ ಎಷ್ಟು ಉದ್ದ ಹೋಗಿದೆ ಇದು. ಆ್ಯಕ್ಚುಲಿ 400 ಅಡಿಗೆ ಹೋಗ್ಬೇಕಲ್ವ ಪೈಪು, ಹಾಗಾಗಿ.
ನೆಟ್ ಕೊಟ್ನಲ್ಲ, ಇದೇನೇನು ಒಳಗಡೆ ಅಡ್ಡ ಆಗಲ್ವಾ ಇದು ನೀರಿಗೆ?
ಹಾಯ್.
ಅದೇನಾಗ್ತಿಲ್ಲ, ಬೋಲ್ಟು ನಟ್ ಹಾಕಿ.
ಬಟ್ಟೆ ಬೇಕು.
ಪೂಜೆ ಆಗ್ಬೇಕು, ಭಟ್ರು ಬರ್ಬೇಕು,
ಭಾರಿ ಪೂಜೆ. ಅದು ಇಲ್ಲಿ ಚಾರ್ಜ್
ಭಟ್ರೆಲ್ಲ ಬರ್ಬೇಕು, ಕಮ್ಮಿ ಇದೆಯಾ ಕೆಲಸ?
ನೋಡೋಣ ಹೆಂಗೆ ಹೋಗುತ್ತೆ ಅಂತ.
ಮೋಟ್ರಿಗೂ ಮಾಡಬೇಕು.
ಹಿಂಗೆ ನಂಗೆ ಹೆಸ್ಕೆ.
ಏನಾಗಿದೆ?
ಎಲ್ಲ ಬಿಟ್ಟು
ಸ್ಟೈಲ್ ಕಣ್ರಿ, ಸ್ಟೈಲ್ ಅದು ನಿಮ್ಗೆ ಎಂತ ಗೊತ್ತು?
ಸ್ಟೈಲ್ ಈಗ ಕರೆಂಟ್ ಇಲ್ಲ.
ಸ್ವಾಮಿ.
ಮಾಡೋಣಂತ ಬನ್ನಿ.
Go back.
ಸ್ವಾಮಿ, ಕೈ ಮುಗಿ, ಕೈ ಮುಗಿ. ಸ್ವಾಮಿ, ತಾಳೆ ತಾಳೆ. ಹಾಂ.
ಹಾಂ, ಇಲ್ಲಿ ದೇವರಿಗೆ, ಸ್ವಾಮಿಗೆ. ಹಾಂ, ಹಂಗೆಲ್ಲ ತಿರ್ಗೋದು, ಹಿಂಗೆ ಹಿಂಗೆ ಹಿಂಗೆ.
ಹೆಂಗ ತಿರುಗಿ ಮಕ್ಕಳು.
ಹಿಂಗೆ. ಹಾಂ, ಕೊಡಿ. ಆಯಿತು. ಹಾಂ, ನಮಸ್ಕಾರ ಮಾಡಿ ಇಲ್ಲಿ ಇಲ್ಲಿ. ಹಾಂ.
ಹಾಂ, ಇಲ್ಲಿ ಸೋನ ಎಲ್ಲ ತೆಗೀರಿ.
ಬಾಳೆಹಣ್ಣು ಯಾರು ತಿನ್ನೋರಿದ್ರೆ ಬಾಳೆಹಣ್ಣು.
ಬಾಳೆಹಣ್ಣು ಎಲ್ಲ ತಿನ್ಬೋದು.
ಇಲ್ಲಿ ಬಿಡು, ಅಲ್ಲಿ ಬಿಡು, ಅಲ್ಲಿ ಬಿಡು. ಬಿಡ್ತಾರೆ, ಹಂಗೆ ಬಿಡಿ. ಇದು ತಾಡ್ಸ್ಬೇಡಿ ಅದಕ್ಕೆ. ಹಾಂ, ನಿಲ್ಲಿಸಿ.
ಹಗ್ಗ ಬೇಡ ಕಟ್ಟೋದು.
ಆಮೇಲೆ ಅದ್ರಲ್ಲಿ ಟೇಪ್ ಹಾಕ್ತೀವಿ, ಕೆಳಗೆ ಟೇಪ್ ಹಾಕ್ತಾರೆ, ನೀರು ಮುಟ್ಬೇಕಲ್ಲ.
ಎರಡು.
Hi hi.
Muddanna, ಯಾರು ಇದು ಮಿಷಿನ್ ಕಂಡುಹಿಡಿದಿದ್ದು? ನೀವೇ?
ಏನು ಓದಿರೋದು?
ನೀನು ಹೋಗಿ ಅದನ್ನ ಮಳ ಸೆಕ್ಷನ್ ಅಂತ ಹಿಡ್ಕೊಂಡು ಹೋಗು.
ಅದಿನ್ನೂ ಅಲ್ಲಿವರೆಗೆ ಹೋಗಿಲ್ಲ ಕಣ,
ಇಲ್ಲ, ಹೋಗಿ ಬಂತ ಆಯ್ತು, ಹೋಗಿ ಹಿಡ್ಕೊ ಇವ್ರು.
ಇವರೇ ಅಂತೆ ಮಿಷಿನ್ ಕಂಡುಹಿಡಿದಿದ್ದು. ಬೋಳ್ತಲೆ ಅವರು ನೋಡಿ.
ಅದು ಪುಸ್ತಕದ ಇನ್ನು ಅಲ್ಲಿ ಹಿಡ್ಕೋಬೇಕು.
ಓದಿ ಓದಿ ಕೂದಲು ಇದಾವೆ.
ಮಿಷಿನ್ ಕಂಡಿಡಿಯಕ್ಕೆ ಹೋದ ಕೂದಲು. ಮೋಟ್ರ್ ಕೂರ್ಸಕ್ಕೆ ಬಂದಿದಾರಲ್ವಾ, ಅವ್ರಿಗೆ ಅಡುಗೆ ಮಾಡ್ತಾ ಇದ್ದೀವಿ. ಒಂದು ಅಂದರೆ ಅವರು ಒಬ್ರು ಬಂದಿದ್ದಾರೆ, ಇನ್ನು ನಮ್ಮ ಚಿಕ್ಕಪ್ಪ ಅವರೆಲ್ಲ ಇದ್ದಾರೆ. ಒಂದು ನಾಲ್ಕೈದು ಜನಕ್ಕೋಸ್ಕರ ಈಗ ಅಡುಗೆ ಮಾಡ್ತಾ ಇದ್ದೀವಿ. ಏನು ಮಾಡ್ತಾ ಇದ್ದೀವಿ ಅಂದರೆ ಚಿಕನ್ ತಂದಿದ್ದೀವಿ. ಆ ಚಿಕನಲ್ಲಿ ಪ್ರಗತಿ ಇವತ್ತೊಂದು ಗ್ರೇವಿ ಮಾಡ್ತಾ ಇದ್ದಾಳೆ. ಆ ಗ್ರೇವಿ ಹೆಂಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಫಾಸ್ಟಾಗಿ ನೋಡ್ಕೊಬರೋಣ, ತುಂಬ ಏನು ಲ್ಯಾಗ್ ಮಾಡಲ್ಲ, ನೋಡ್ತಾ ಬನ್ನಿ. ಏನೇನು ಹಾಕ್ತಿದ್ಯಾ ಪ್ರಗತಿ?
ಸಾಂಬಾರ್ ಸೊಪ್ಪು, ಗ್ರೀನ್ ಚಿಲ್ಲಿ, ಟೊಮ್ಯಾಟೊ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಚಕ್ಕೆ, ಲವಂಗ, ಆಮೇಲೆ ಕಾಯಿನ ಸ್ವಲ್ಪ ತುರ್ಕೊಂಡು ಇಟ್ಕೊಂಡಿದೀವಿ.
ಹೌದಾ, ಸರಿ, ಇವಾಗ ಸ್ಟಾರ್ಟ್ ಮಾಡೋಣ ಪ್ರೋಸೆಸ್. ಇದನ್ನೆಲ್ಲ ಅವಳು ಹುರ್ಕೊಂತಾಳೆ ಫಸ್ಟು, ಹುರ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡ್ತಾಳೆ.
ಆಯಿಲ್ ಸ್ವಲ್ಪ.
ಹುರ್ಕೊಳಕ್ಕೆ ಸ್ವಲ್ಪ ಆಯಿಲ್ ಹಾಕೊಂಡು ಹುರ್ಕೊಂತ ಇದ್ದಾಳೆ. ನಾನು ಅವಳಿಗೆ ಜಸ್ಟ್ ಹೆಲ್ಪ್ ಮಾಡ್ತಾ ಇದ್ದೀನಿ ಅಷ್ಟೇ, ಅವಳೇ ಕುಕ್ ಮಾಡ್ತಾ ಇರೋದು. ಈಗ ಇದು ಎಣ್ಣೆ ಬಿಸಿ ಆದ್ಮೇಲೆ ಈಗ ಇದು ಏನೇನಿತ್ತು ಅದೆಲ್ಲ ಒಂದೊಂದಾಗಿ ಹಾಕೊಂಡು ಚೆನ್ನಾಗಿ ಹುರ್ಕೊಂತಾಳೆ. ಆ್ಯಕ್ಚುಲಿ ಮೊನ್ನೆ ಒಂದು ವ್ಲಾಗ್ ಹಾಕಿದ್ದೆ, ಅದರಲ್ಲಿ ಇವಳು ಚೌಕಾಸಿ ಮಾಡೋದೊಂದು ವ್ಲಾಗ್ ಹಾಕಿದ್ದೆ. ಅದು ಚೌಕಾಸಿ ಯಾರಿಂದ ಕಲ್ತ್ಲು ಅನ್ನೋದನ್ನ ಹೇಳ್ತೀನಿ, ಯಾಕಂದ್ರೆ ಅವಳ ಫ್ರೆಂಡು ಆ ವ್ಲಾಗ್ನ ನೋಡಿ ಆದ್ಮೇಲೆ
ಕಾಲ್ ಮಾಡ್ಬಿಟ್ಟು.
ಕಾಲ್ ಮಾಡ್ಬಿಟ್ಟು ನನ್ನ ಹೆಸರನ್ನೇ ಹೇಳಿಲ್ವಲ್ಲ ಪ್ರಗತಿ ಅಂತ ಬೇಜಾರು ಮಾಡ್ಕೊಂತ ಇದ್ಲು. ಅವಳಿಗೋಸ್ಕರ ಇದನ್ನ ಹೇಳ್ತಾ ಇದೀವಿ. ಯಾರು ಇದನ್ನ ಚೌಕಾಸಿನಿಗೆ ಹೇಳ್ಕೊಟ್ಟಿದ್ದು?
ಅನುಷಾ ಅಂತ ಚಿತ್ರದುರ್ಗದವಳು. ನಾವು ಮೂಡ್ಬಿದ್ರೆ ಆಳ್ವಾಸಲ್ಲಿ ಓದ್ತಾ ಇದ್ವಿ ಅಲ್ಲ, ಅವಾಗ ಒಂದ್ ಬ್ಯಾಂಗಲ್ ಸ್ಟೋರಿಗೆ ಹೋದ್ರು ಅಷ್ಟೇನೆ, 10 ರುಪೀಸ್ ಕ್ಲಿಪ್ಪಿಗೆ ಚೌಕಾಸಿ ಮಾಡೋಳು.
ಹಾ. ಹಾ. ಹಾ.
ಇದನ್ನ 5 ರೂಪಾಯಿ ಕೊಡಿ, 5 ರೂಪಾಯಿ ಕೊಡಿ ಅಂತ. ನಮ್ಗೆ ಪಾಪ ಅನ್ಸೋದು, ಆ 10 ರೂಪಾಯಿ ಕ್ಲಿಪ್ಪಲ್ಲಿ ಏನ್ ಉಳಿಯುತ್ತೆ ಅಂತ. ಅನುಷಾ, ಚಿತ್ರದುರ್ಗದ ಅನುಷನಿಂದ, ನರೇಶ್ ಅವ್ರ ವೈಫ್ ಇಂದ ಕಲ್ತಿದ್ದು.
ಅನುಷಾ ಈ ವ್ಲಾಗ್ ನೋಡ್ತಾ ಇದ್ರೆ ಫುಲ್ ಖುಷಿ ಪಡ್ತಾಳೆ, ಅವಳ ಹೆಸರು ಹೇಳಿದ್ವಿ ಅಂತ. ಅವಳ ಪಾಪ ಅಲ್ಲಿ ಆಳ್ವಾಸಲ್ಲಿದ್ದಲ್ವಾ, ಅವಾಗ ಪಾಕೆಟ್ ಮನಿ ಅಂತ ಸ್ವಲ್ಪ ಸ್ವಲ್ಪ ಕೊಡೋರಲ್ವಾ, ಅದಕ್ಕೆ ಅಲ್ಲಿ ಹೋಗಿ ಏನ್ ಮಾಡೋದಂತೆ, 5 ರುಪೀಸ್ ಕ್ಲಿಪ್ ತಗೊಂಡ್ರು ಅವ್ರ ಹತ್ರ ಚೌಕಾಸಿ ಮಾಡೋಳಂತೆ, ಕಮ್ಮಿ ಕೊಡಿ ಕಮ್ಮಿ ಕೊಡಿ, ಒಂದೊಂದು ರೂಪಾಯಿಗೂ ಚೌಕಾಸಿ ಮಾಡಿ ಕ್ಲಿಪ್ ತಗೋ ಬರೋಳಂತೆ. ಅವಳಿಂದ ಕಲ್ತೆ ಅಂತ ಹೇಳಿ ಮೊನ್ನೆ ಹೇಳ್ತಾ ಇದ್ಲು. ಇವಾಗ ಇದನ್ನೆಲ್ಲ ಹುರ್ಕೊಂತ ಇದ್ದಾಳೆ. ಈಗ ಏನ್ ಮೋಟ್ರ್ ಕೂರಿಸ್ತಿದೀವಲ್ವಾ, ಅದು 2 HP motor ತಂದಿದ್ದು ನಾವು. ಅಂದ್ರೆ ಜಸ್ಟ್ ನಾವು ಮನೆಗೋಸ್ಕರ ಯೂಸಿಗೆ ತಗೊಂಡಿರೋದು. ಹಂಗಾಗಿ ಮತ್ತೆ ಅದ್ರ ಟೋಟಲ್ ಅಮೌಂಟ್ ಎಷ್ಟಾಯ್ತು ಅಂದ್ರೆ ಎಲ್ಲ ವೈರಿಂಗು, ಪೈಪು, ಮತ್ತೆ ಅವ್ರು ಕೂರ್ಸೋರ್ ಚಾರ್ಜು ಎಲ್ಲ ಸೇರಿ ನಮ್ಗೆ 47,000 ಬಿತ್ತು. ಇದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಯಾರಾದ್ರೂ ನೆಕ್ಸ್ಟು ಈಗ ತೆಗ್ಸ್ಬೇಕು ಆ ಥರ ಏನಾದ್ರು ಇದ್ರೆ ಅವ್ರಿಗೂ ಒಂದು ಐಡಿಯಾ ಬರುತ್ತಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ, ಇದನ್ನೆಲ್ಲ ಅವಳು ಹುರ್ಕೊಂತ ಇದ್ದಾಳೆ, ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಚಂದ ಫ್ರೈ ಆಗ್ತಾ ಇದೆ ಇದೆಲ್ಲ. ಇವಾಗ ಇದಕ್ಕೆ ಸ್ವಲ್ಪ ಖಾರ ಪುಡಿನ ಆ್ಯಡ್ ಮಾಡೋಣ. ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕೊಳ್ಳಿ. ನಾನಿಲ್ಲಿ 1.5 ಕೆಜಿ ಚಿಕನ್ ತೊಗೊಂಡಿದ್ದೀವಿ ನಾವು. 1.5 ಕೆಜಿ ಚಿಕನ್ಗೆ ಆಲ್ರೆಡಿ 5 ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀವಿ. ಅದ್ರ ಜೊತೆಗೆ ಇದು ನಮ್ಮನೆ ಖಾರ ಪುಡಿ ಸ್ವಲ್ಪ ಖಾರ ಇರೋದ್ರಿಂದ 1.5 ಸ್ಪೂನ್ ಆ್ಯಡ್ ಮಾಡ್ತಾಯಿದ್ದೀವಿ ಅಷ್ಟೇ. ಯಾಕೆಂದರೆ ತುಂಬ ಖಾರ ಆಗುತ್ತೆ. ಒಬ್ರೊಬ್ರ ಮನೇಲಿ ಒಂದೊಂದು ಥರ ಖಾರ ಪುಡಿ ಇರುತ್ತೆ. ನಿಮ್ಮ ಖಾರಕ್ಕೆ ಯಾವ ಥರ ಬೇಕೋ ಆ ಥರ ಹಾಕೊಳ್ಳಿ. ನೆಕ್ಸ್ಟು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀವಿ. ಅದ್ರ ನೆಕ್ಸ್ಟು ಸ್ವಲ್ಪ ಕೊತ್ತಂಬರಿ ಪುಡಿ, ಆದರೆ ಸಾಂಬಾರು ಪುಡಿ, ನಮ್ಮ ಕಡೆ ಸಾಂಬಾರು ಪುಡಿ ಅಂತೀವಿ, ಇದು ಕೊತ್ತಂಬರಿ ಪುಡಿ. ಇದನ್ನು ಜಸ್ಟ್ 1 ಸ್ಪೂನ್ ಹಾಕ್ಕೊತಾ ಇದ್ದೀವಿ ಅಷ್ಟೇ. ಇವಾಗ ಇದನ್ನೆಲ್ಲ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಕಾಯಿನೂ ಹಾಕೊಳ್ಳೋಣ. ಇವಾಗ ಕಾಯಿನೂ ಹಾಕ್ಕೊಂಡು ಇದನ್ನೆಲ್ಲ ಒಟ್ಟಿಗೆ ಬಾಡಿಸ್ಕೊಳ್ಳೋಣ. ಚಂದ ಬಾಡಾದ್ಮೇಲೆ ಇವಾಗ ಇದನ್ನು ರುಬ್ಕೊಳ್ಳೋಣ, ಓಕೆನಾ? ಇವಾಗ ಏನು ಹುರ್ಕೊಂಡಿದ್ವಿ ಅಲ್ವಾ, ಅದನ್ನೆಲ್ಲ ಜಾರಿಗೆ ಟ್ರಾನ್ಸ್ಫರ್ ಮಾಡಿದ್ದೀವಿ, ಸ್ವಲ್ಪ ತಣ್ಣಗಾಗಲಿ ಅಂತ. ಅಷ್ಟೊತ್ತಿಗೆ ಇಲ್ಲಿ ಚಿಕನ್ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ ಅದೇ ಕುಕ್ಕರಲ್ಲಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀವಿ. ಇದು ಎಣ್ಣೆ ಕಾಯ್ದ್ಮೇಲೆ ಇದಕ್ಕೆ ಈರುಳ್ಳಿ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಇವಾಗ ಇದು ಆನಿಯನ್ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ಇವಾಗ ಇದಕ್ಕೆ ಚಿಕನ್ ಆ್ಯಡ್ ಮಾಡೋಣ. ಇದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡು ಬೇಯಕ್ಕಿಡೋಣ ಸ್ವಲ್ಪ ಹೊತ್ತು. ಇದು ಬೆಂದಾದ್ಮೇಲೆ ಅದು ಮಸಾಲ ಏನು ಹುರ್ಕೊಂಡಿದ್ವಿ ಅದನ್ನು ರುಬ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ತೀವಿ. ಯಾವಾಗಿಂದ ಅಡುಗೆ ಮಾಡೋದು ಕಲಿತೆ ನೀನು?
ಇವತ್ತಿಂದ. ನೋಡಿ, ಪಾಪ ನಮ್ಮ ಅತ್ತೆನೇ ಮಾಡಿಸ್ತಾ ಇರ್ಲಿಲ್ಲ, ಇವಳು ಮಾಡಿಸ್ತಾ ಇದ್ದಾಳೆ.
ಅಡುಗೆ ವಿಡಿಯೋಗೋಸ್ಕರ ಮಾಡ್ತಾ ಇದ್ದಾಳೆ ಅಷ್ಟೇ. ಅವ್ರ ಅತ್ತೆ ಅಲ್ಲಿ ಹೆಲ್ಪ್ ಮಾಡಿಕೊಡ್ತಾರೆ. ಅಂದರೆ ಇವಳಿರೋದು ಅಂಕೋಲ, ಇಲ್ಲಿ ಬಂದರೆ ಅವ್ರ ಅತ್ತೆ ಹೆಲ್ಪ್ ಮಾಡಿಕೊಡ್ತಾರೆ. ಅಂಕೋಲದಲ್ಲಿ ಏನು ಮಾಡ್ತೀಯ ಹಂಗಂತ?
ಅಂಕೋಲದಲ್ಲಿ ನಾನು ಮಾಡ್ತೀನಿ, ಆಂಟಿನೂ ಅಡುಗೆ ಆಂಟಿನೂ ಮಾಡ್ಕೊಡ್ತಾರೆ.
ಹಾಂ, ಇದಕ್ಕೆ ಇವಾಗ ಏನು ಮಸಾಲೆನ ಹುರ್ಕೊಂಡಿದ್ವಿ ಅದನ್ನು ಆ್ಯಡ್ ಮಾಡೋಣ, ರುಬ್ಬಿದ್ದೀವಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕೊಳ್ಳಿ. ಕೆಲವ್ರಿಗೆ ತುಂಬ ತೆಳು ಬೇಕಿರುತ್ತೆ ಸಾರು, ಕೆಲವ್ರಿಗೆ ತುಂಬ ಗಟ್ಟಿ ಬೇಕಾಗಿರುತ್ತೆ. ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರೋ ಆ ಥರ ನೀರು ಹಾಕೊಳ್ಳಿ, ಓಕೆನಾ? ನಮ್ಮ ಮನೇಲಿ ಸ್ವಲ್ಪ ಗಟ್ಟಿ ಇಷ್ಟಪಡಲ್ಲ ಅಪ್ಪ, ಹಾಗಾಗಿ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತೀವಿ. ತಿಕ್ಕಾಗಿ ಗ್ರೇವಿ ಬೇಕು ಅಂದರೆ ಸ್ವಲ್ಪ ನೀರನ್ನ ಕಮ್ಮಿ ಹಾಕೊಳ್ಳಿ. ಇವಾಗ ಇದು ಚೆನ್ನಾಗಿ ಕುದೀಲಿ. ನೋಡಿ ಚಂದ ಕುದೀತಾ ಇದೆ, ರೆಡಿಯಾಗಿದೆ ಇವಾಗ ಇದು. ಇದ್ರ ಜೊತೆಗೆ ಕಡುಬು ಮಾಡಿದ್ದಾರೆ ಅಮ್ಮ, ಕಡುಬು ಜೊತೆ ತಿಂತೀವಿ ಇನ್ನು. ಸೀಸನ್ ಎಂಡ್ ಆಗಿದೆ, ಹಾಗಾಗಿ ಎಲ್ಲೋ ಒಂದೊಂದು ಉಳ್ಕೊಂಡಿದೆ. ಮೋಟ್ರೆಲ್ಲ ಫಿಕ್ಸ್ ಆಗಿ ನೋಡಿ ನೀರು ಬರ್ತಾ ಇದೆ.
ಎಸ್,
ಚಿಕನ್ ಫ್ರೈ ನೋಡಿದ್ರಲ್ವಾ ಹೆಂಗ್ ಮಾಡಿದ್ವಿ ಅಂತ. ನೀವು ನಿಮ್ಮ ಮನೇಲಿ ಮಾಡ್ಕೊಂಡು ಟ್ರೈ ಮಾಡಿ ಆಯ್ತಾ? ಚೆನ್ನಾಗಿ ಮಾಡಿದ್ದಾಳೆ, ಟೇಸ್ಟ್ ಮಾಡು ನೋಡಿದ್ದೀನಿ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಸಖತ್ತಾಗಿದೆ.
ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ
Until then, keep watching Malnad Kutumba channel.
Bye.
Bye bye.